ನಾನು ನಿಮ್ಮವನು, ನಿಮ್ಮ ಮನೆ ಮಗನು.
Hi guys, welcome to Nikhil Gowdru YouTube channel. Guys guys ಇವತ್ತಿನ ಲಾಗು ನಾನು ನಮ್ಮ ನಾನು ನಮ್ಮ ಶಿಷ್ಯನ ಜೊತೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆಲೇ ಸುಮಾರು ಒಂದು ತಿಂಗಳಾಗಿತ್ತು ಲಾಗ್ ಸ್ಟಾರ್ಟ್ ಮಾಡಿ, ಇವತ್ತು ಪ್ರಾಪರಾಗಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೈಸ್, ಇವಾಗ ನಮ್ಮ ಮನೆ ರೆಡಿ ಮಾಡ್ತಾವ್ರಲ್ಲ, ಅಲ್ಲಿ ನಮ್ಮ ಅಪ್ಪಾಜಿ ಗೋಡೆಗೆಲ್ಲ ನೀರು ಹಾಕ್ಬೇಕಂತ ಕರೆದವ್ರೆ. ಅದಕ್ಕೆ ಈ ನನ್ನ ಮಗನ ಜೊತೆಗೆ ಎತ್ತಾಕ ಹೋಯ್ತವ್ನಿ.
ಹಾಕ್ತೇನೆ ಅನ್ಕೋತೇನೆ ಅಷ್ಟೇ ಸುಮ್ಮನೆ.
ನೀನೇನು ಹಾಕ್ಬಿಡಪ್ಪ, ಸಾಕು, ನನ್ನ ಜೊತೆಗೆ ಇರೋ ಸಾಕು ನೀನು.
ಫೋನ್ ಮಾಡ್ಕೊಂಡು
ರೋಡಲ್ಲಿ
ನಮ್ಮ ಗೈಸ್, ನಮ್ಮ ಮನೆ ಯಾವ ಥರ ರೆಡಿ ಆಯ್ತದೆ ಅಂತೆಲ್ಲ ತೋರಿಸ್ತೀನಿ ನಿಮಗೆ.
ಮಾಡೋ ಕೆಲಸ ಇಲ್ಲ ನಮಗೂ.
ಗೈಸ್, ಅಲ್ಲಿ ನೀರು ಹಾಕ್ದಂಗೆ ಕಾಣ್ತಾಯಿತ್ತು. ಹಾಂ, ಅಲ್ಲೇ ಮೋಟ್ರಲ್ಲಿ ನೀರು ಹಾಕಾಯ್ತಾ ಅಂದರೆ ಏ ಗಟ್ಟಿ ಮುಚ್ಕೋವಾಗಲ್ಲ, ಇನ್ನೂ ಹಾಕೇ ಇಲ್ಲ ಕಣ, ನನಗೆ ಬೇಕು ಹತ್ತಿರ ವಾಪಸ್ಸು ಮೋಟ್ರಲ್ಲಿ. ಗೈಸ್, ಮೋಟ್ರಲ್ಲೆಲ್ಲ ನೀರು ಹಿಡಿಬೇಕು
ಕೋಟಿ ಕೋಟಿ ಗಾಯ್ಸ್, ಕೋಟಿ ಕೂಡ ನಾವು ಮನೆ ಹೆಂಗಟ್ಟವ್ರೆ.
ಯಾರು ನಾವು ಮನೆ ನೋಡಿ ಗೈಸ್, ಇಲ್ಲಿ ಒಂದು ಹಂಚಿಲ್ಲ ಏನಿಲ್ಲ, ಆ ಥರ ಕಟ್ತಿರೋದು. ಏನು ಇವ್ರ ಇವ್ರ ಥರ ಇರೋದೆ.
ಹಾ, ಇದು ರೂಮು ಗಾಯ್ಸ್.
ಗೈಸ್, ನೀರು ಹೊಡಿಬೇಕು, ನೀರು ಹೊಡೆದ್ಬಿಡೋಣ ಮೊದಲು. ನಮ್ಮ ಶಿಷ್ಯ ನನ್ನ ಜೊತೆ ಬಂದಿರೋ ತಪ್ಪಿಗೆ ಅವನ ಕೈಲೇ ಇವತ್ತು
ನೆತ್ತಿ ನೆತ್ತಿ ಗಂಟೆ ಹೋದ್ರೆ ನಿಧಾನ ನೀರು ನೆತ್ತಿ ಗಂಟೆ ಹೋದ್ರೆ ನಿಧಾನ ಬಿಡು.
ಗೋಡೆಗೆ ನೀರು ಹಾಕಿಸ್ತಾ ಇದ್ದೀನಿ. ಮಚ್ಚ ಒಳ್ಳೇದಲ್ಲಿ ಇಡೀ ಇಡೀ ಹಿಂಗೆ ಜೀವನದಲ್ಲಿ ಒಳ್ಳೊಳ್ಳೆ ಕೆಲಸಗಳು ಮಾಡ್ತಾರು ನೋಡಿ ಗೈಸ್. ನಮ್ಮ ಶಿಷ್ಯನ ಕೈಲೇ ನೀರು ಹಾಕಿಸ್ತಾ ಇದ್ದೀನಿ ಗೋಡೆಗೆಲ್ಲ. ಏಯ್, ನಮ್ಮ ಮನೆ ಹಾಳು ಕರೆಕ್ಟಾಗಿ ಬಿಡಲೇ ನೀರಲ್ಲೇ.
ಹಂಗೆಲ್ಲ ಯಾಕೆ?
ಹಾ, ದುಡ್ಡು ದುಡ್ಡು ಕೊಡ್ತಲ್ವೇ ಪೇಮೆಂಟ್ ಅವನಿಗೆ? ಲೋ ಮೆಣಸು ಜೀರಿಗೆ.
ಚೆನ್ನಾಗಿ ಹೇಳಿದ್ರಿ.
ನೋಡಿ ಗಾಯ್ಸ್, ನಮ್ಮಮ್ಮ ಗುದ್ದೆ ಕೆಲಸ ಮಾಡೋಕೆ ಇಳಿದ್ಬಿಟ್ಟವಳು ಇವತ್ತು. ತುಂಬ ತುಂಬ ಕರೆಕ್ಟಾಗಿ ತುಂಬೇಕಣಮ್ಮ. ನೋಡಿ, ನಮ್ಮಮ್ಮ ಗುದ್ಲಿ ಕೆಲಸನ ಮಾಡ್ತಾಳೆ. ಇವತ್ತು ಗೊತ್ತಾಯ್ತೈತೆ ನಮ್ಮಮ್ಮನೂ ಗುದ್ಲಿ ಕೆಲಸ ಮಾಡ್ತಾಳೆ ಅಂತ. ಗೈಸ್, ನೀರು ಎಲ್ಲಾನು ನಮ್ಮ ಸಿಂಕಲ್ಲೇ ಇಡಿಸ್ಬಿಟ್ಟಿವ್ನಿ. ಅಲ್ಲಿ ಇಳಿದ್ಬಿಟ್ಟು ಒಬ್ಬನೇ ನೋಡ್ಕೋಯ್ತವನೆ ಸಿಂಗಲಾಗೆ. ಎಲ್ಲ ಅವನ ಕೈಲೇ ಮಾಡ್ಸಿದ್ನಿ ಇವತ್ತು ಕೆಲಸ ಎಲ್ಲನೂ. ನಾನೇನು ಮಾಡಿಲ್ಲ, ಒಂದು ನಾಲ್ಕು ಬೋಸಿ ಈಚೆ ಹಸಿ ಇಟ್ಕೆ ಹಾಕಿವ್ನಿ ಅಷ್ಟೇ. ನಮ್ಮ ಶಿಷ್ಯನೇ ಎಲ್ಲನೂ ನೀರು ಹೊಡೆದವನು. ಮತ್ತೆ ನೀನೆಲ್ಲ ಎಲ್ಲ ಕೆಲಸ ಮಾಡ್ದನು?
ಹ್ಮ್ ದಿಸ್ಕೋಸ್ನಡಿ
ಹಾಂ, ಏನು ಮಾಡಿದೆ? ಗೈಸ್, ನಮ್ದು ಏನು ರೂಲ್ಸ್ ಅಂದರೆ ಅವ್ನು ಎಲ್ಲೇ ಕರ್ಕೋಲಿ ತಾಡ ನಾ ತಾಡ ನನ್ನ ಕೆಲ್ಸಕ್ಕೆ ನಾನು ಎಲ್ಲೇ ಕರ್ಕೊಳ್ಳಿ, ಅವ್ನ ಕೆಲ್ಸಕ್ಕೆ ಅವನು ಎಲ್ಲಾರು ಕರ್ಕೊಳ್ಳಿ.
ನಾನೇ ನಿಮ್ಮ ಅಮ್ಮನ ಕೆಲಸ ಮಾಡಿಲ್ವ ಇಲ್ಲಿ?
ನಮ್ದಿರೋದು ಒಂದೇ ರೂಲ್ಸು. ಅವ್ನು ಕರ್ಕೋರು ಅವ್ನು ಕೊಡ್ಸ್ಬೇಕು, ನಾನು ನಾನು ಕರ್ಕೋರು ನಾನು ಕೊಡಿಸ್ಬೇಕು. ಅದು ಐದು ರೂಪಾಯಿಂದ ಆಗಲಿ ಒಟ್ಟನ್ನು ತಿನ್ನಲೇಬೇಕು ಅಲ್ಲ ಶಿಷ್ಯ?
ಕೊಡ್ತಲ್ಲ ಈಗ.
ನಾನು ಹಾಂ ಇವತ್ತು ನೀರು ಹಿಡ್ದಿದ್ದೆ, ಅದಕ್ಕಾರ ಕೊಡಿಸ್ತೀನಿ.
ಹ್ಞೂ
ಈ ನಮ್ಮ ಹೆಂಗೆ ಗೊತ್ತಾ, ಯಾರು ಏನಾರು ಮಿಸ್ ಆಗಿ ಏನಾರು ತಾಳ ಹಾಪಣ ನಿಂದ ಹಾಪಣ ಮಿಸ್ ಆಗಿ ಏನಾರು ನನ್ನ ಮಗ ನಿಗ್ರಕಬಿಟ್ರೆ ಪೊಲೀಸರು ಏನಾರು ಮಿಸ್ ಆಗಿ ಏನಾರು ಆಗಿ ಕೇಸ್ ಗೀಸ್ ಆಗಿ ನಿಗ್ರಕಬಿಟ್ರೆ ಏನು ನನ್ನೇ ಮೊದಲು ಹಿಡ್ಕೊಳ್ಳೋದು ಯಾಕೆ ಹೇಳು?
ಯಾಕೆ
ಯಾಕೆ ಕೇಳ್ಕೊಂಡಿಡಿ? ಈ ಮಗಂಗೆ ಡೈಲಿ ಒಂದು ಐದಾರು ಅಂತ ಫೋನ್ ಮಾಡಿರ್ತೀನಿ, ಇಲ್ಲ ಅವ್ನು ನನ್ಗೆ ಐದಾರು ಅಂತ ಫೋನ್ ಮಾಡಿರ್ತೀನಿ.
ಮತ್ತೆ ಗಾಡಿ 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 ಲಾಯರ್ ಸರ್.
ತಾಡ
ಏ, ಇವ್ನ ಯಾವನ ಸೆಡೆ ನನ್ ಮಗ.
ಹಾಂ ಲಾಯರ್ ಸರ್ ಹಾಂ ತಾಡ ಐ ಐದಾರು ಅಂತ ಫೋನ್ ಮಾಡಿರ್ತೀವಿ, ಮೊದಲು ನನ್ನ ಹಿಡ್ಕೋತಾರೆ.
ಏ ಗಾಡಿ ಎತ್ಕೊಬರಲ್ಲ.
ಹಾಂ ಇಲ್ಲಾಂದ್ರೆ ಸೊತ್ಕಿತವ್ರು ನನ್ಗೆ ಬಂದು ಕಾಡ್ಬಿಡ್ತಾನೆ ನೈಟ್ ಅಂಡ್ ನೈಟ್ ಬಂದ್ಬಿಟ್ಟು.
ಲೋ ಗಾಡಿ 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 ಎತ್ಕೊಬರಲ್ಲ.
ನಿಂದು ಯಾಕೆ ನಿಮ್ಮ ಅಪ್ಪನ ನಿಮ್ಮ ಅಪ್ಪನ ನಿಮ್ಮ ಅಪ್ಪನ ರಾಯಲ್ ಎನ್ಫೀಲ್ಡ್ ಎತ್ಕೊಳ್ಳಿ ಆಗಲ್ಲ ಆಗಲ್ಲ.
ಏ ನನ್ನ ಸ್ಟಾರ್ಟ್ ಆಯ್ತಲ್ಲ. ಏ ಬರ ಒಂದ್ಸಲಿ ಲೋ ಬಾರ ಲೋ. ಏ ಒಂಚ ಎತ್ಕೊಬರಲ್ಲ.
ಏ ನೀನು ಪೆಟ್ರೋಲ್ ನಿಮ್ಮ ಅಪ್ಪಾಗಿದೆ ಆಗಲ್ಲ.
ಏ ಗಾಡಿ ಇಲ್ಲ ರೀ.
ಪೆಟ್ರೋಲ್ ಇಲ್ಲ ನನ್ನಲ್ಲಿ, ಗಾಡಿ ಇದೆ ಪೆಟ್ರೋಲ್ ಇಲ್ಲ. ನೋಡಿ ಗಾಯ್ಸ್, ನಮ್ಮ ಮಗ ಎಲ್ಲದಕ್ಕೂ ನನ್ನ ಗಾಡಿನೇ ಬೇಕು ನಮ್ಮ ಮಗನಿಗೆ. ಶಿಷ್ಯ ಬೆಂಗಳೂರಿಂದ ಬಂದವನೆ, ಅಂಡ್ರೇವರೆಲ್ಲ ಮರ್ತುಬಿಟ್ಟು ಬಂದವನೆ. ಈಗ ಹೋಗಿ ಅಂಡ್ರೇವರ್ ತರಬೇಕು ಅಂತ ಹಂಗೆ. ಮಗು ನಿಮ್ಮ ಅಮ್ಮಗ ಅಂಡ್ರೇವರ್ ಮರ್ತುಬಿಟ್ಟು ಬಂದವನಮ್ಮ ಬೆಂಗಳೂರಲ್ಲಿ, ಏನು ತರಲಿಲ್ಲ.
ಏನು ತರ್ಲಿಲ್ಲ, ಮಾಡಿಸ್ಲಿಲ್ಲ. ರಾಗಿಯ ಮಾಡಿಸ್ಬೇಕು.
ಹಂಗೆ ನಮ್ಮ ಶಿಷ್ಯಗೆ ಅಂಡರ್ ಅಂಡರ್ವೇರ್ ತಗೊಂಡು ಹಂಗೆ ಮಿಲ್ಲ ಬೀಸಿಸ್ಕೊಂಡು ಬರೋಕೆ ಹೋಗ್ತಾ ಇದೀವಿ. ಗೈಸ್ ಕೆಸ್ತೂರ್ ಬಂದು ನಮ್ಮ ಶಿಷ್ಯ ಹಿಂಗೆ ಅಂಡರ್ವೇರ್ ತಗೊಳಮ್ಮ ಅಂತ ಯಾವ ಬಟ್ಟೆ ಅಂಗಡಿನೇ ತೆಗ್ದಿಲ್ಲ. ನಮ್ಮ ಶಿಷ್ಯ ಇವತ್ತು ಅಂಡರ್ವೇರ್ ಇಲ್ದೇನೆ ಪ್ಯಾಂಟ್ ಹಾಕತ್ತೇನೆ ಅಲ್ಲ ಶಿಷ್ಯ? ಹ್ಞೂ ಅನಿಲ್ಲ, ಹ್ಞೂ ಅನು ಹ್ಞೂ ಅನು. ಹಾ ಇವತ್ತು ಅಂಡರ್ವೇರ್ ಇಲ್ದೇನೆ ಪ್ಯಾಂಟ್ ಹಾಕೋತಾನೆ ಗಾಯ್ಸ್ ನೀನು ಇವತ್ತು. ಅಂಡರ್ವೇರ್ ಅಂಗಡಿ ಯಾವ ಬಾಗ್ಲೇ ತೆಗ್ದೇ ಬರ ಅಟ್ಟೆ ಅಂಗಡಿ ಏನು ನೋಡಿ.
ಯಾವ ಮಾಡೋಕ್ಕಾಗಲ್ಲ. ಆಗ ನಂಬರ್ ಫೋನ್ ಬೇರೆ ಇಲ್ಲೇ ಮಾಡೋಕೆ.
ನಮ್ಮ ಶಿಷ್ಯಂಗೆ ಎರಡು ಡಾಲರ್ ಬಿಗ್ ಬಾಸ್ ಎರಡು ಅಂಡರ್ವೇರ್ ತಗೊಂಡು ಹೋಗ್ತಾ ಇದ್ದೀವಿ. ಶಿಷ್ಯ ಖುಷಿ, ಫುಲ್ ಖುಷಿ, ಫುಲ್ ಜಾಲಿ.
ಏ ಜಲ್
ಐದು ಎರಡು ಅಂಡರ್ವೇರ್ ತಗೊಂಡಾನೆ ಶಿಷ್ಯ. ಇವತ್ತು ದೇವಸ್ಥಾನದ ಏನೋ ಪೂಜೆ ಐತೆ, ಇವತ್ತು ಇದನ್ನೇ ಹಾಕೊಂಡು ಮಿಂಚಾಡ್ತಾನೆ ಗಾಯ್ಸ್ ಅವನು.
ಬರಲಿ ಅದಾಗಲ್ಲ ಒಳಗೆ. ಅಣ್ಣ ಯಾಕಲ್ಲ ನೀವು?
ಒಳಗಾದ್ರೇನು ಕಂಫರ್ಟ್ ಇರ್ಬೇಕಲ್ವೇನೋ.
ಏ ಇಲ್ಲ ನೋಡುವ.
ಎರಡು ಒಂದೇ ಕಲರ್ ಅಂದ್ಬಿಟ್ಟು ಅಣ್ಣದ ತಿರ್ಗಾಲೆ ಬೇರೆ ತಗೋತವನೆ. ಹಾಂ ಏನು ಒಳಗೆ ಕಳಕ್ ಹಾಕ್ ಒಳಗಡೆ ಹಾಕೊಳ್ಳೋದಕ್ಕೂ ಕಲರ್ ಬೇಕಲ್ವಾ? ಹಾಂ ಮತ್ತೆ ಯಾರು ನೋಡಲ್ಲ ಅಂತಿದ್ದಿ. ಈಗ ನಾವಿರೋದು ಮನೆ ಮನೆ ಕಿತ್ತಾಕಿದ್ದೀವಲ್ವಾ, ನಾವಿರೋದು ನೋಡಿ ಹುಳಿನ ಮನೆ ಒಳಗೆ. ಇದೇ ನಮ್ಮ ಸಂಸಾರದ ಮನೆ ಯಾವ ಥರ ಐತೆ ನೋಡಿ ಈಗ ನಾವಿರೋ ಮನೆ. ಇಂಥ ಪರಿಸ್ಥಿತಿಲಿ ಇದ್ದೀವಿ ಈಗ ನಾವು ಅಲ್ಲಮ್ಮ. ಎಲ್ಲ ಒಂದೇ ತಾವೆಲ್ಲ ಗುಡ್ಡೆ ಹಾಕೊಂಡು ಹುಳಿನ ಮನೆ ಒಳಗೆ ಸಂಸಾರ ಮಾಡ್ತಾ ಇದ್ದೀವಿ ಈಗ.
ರಾಮನ ಮೇಲೆ ಬರ್ತೈತಲ್ಲ, ಗೋಲ್ಡ್ ಮೇಲೆ ಮಾಡ್ಕೊಂಡಿರಾ ರಾಮನ.
ಯಾರು ರಾಮಣ ಹೀಗಿರೋ ಮನೆ ಇದು ನಾವು ನೋಡಿ ಗಾಯ್ಸ್. ಶಿಷ್ಯ ಊರಲ್ಲಿ ಯಾವುದೋ ದೇವಸ್ಥಾನ ಪೂಜೆ ಐತೆ, ಹುಡುಗಿರ್ ಬರ್ತಾರೆ ಅಂತ ಫುಲ್ ಅಲ್ಲೇ ಅಣ್ಣ ಸ್ನಾನ ಮಾಡಿ ರೆಡಿಯಾಗಿ ಬಂದವನೆ. ನಮ್ ನೋಡಿ ಎಲ್ಲ ತೋರ್ಸ ಮತ್ತೆ ನಾನು ಹೆಂಗಿದ್ದೇನು ನೋಡಿ.
ನೋಡಿ ಗಾಯ್ಸ್, ಒಳ್ಳೆ ಚಪ್ರಿ ಇದ್ದಂಗ ಅವನೇ.
ಚಪ್ರಿ ಅಲ್ಲ, ನಾವು ಕೆಲಸ ಮಾಡಬೇಕು. ಮನೆ ಹತ್ರ ಎಲ್ಲ ಸಿ ಸೀಟ್ಗೆಲ್ಲ ನೀರು ಹಿಡ್ದು ತೊಳಿಬೇಕಲ್ಲ. ಆದ್ರೆ ನಮ್ಮ ಶಿಷ್ಯನ ಥರ ಎಲ್ಲ ರೆಡಿ ಆಗಕ್ಕಲ್ಲ, ರೆಡಿ ಆಗೋಕ್ಕಾಗಲ್ಲ. ನನ್ನ ತಮ್ಮ ಬರಲ್ಲ ಬರಲ್ಲ ಅಂದ್ರು ಹಾಂ ಅವನಿಗೆ ಹಿಂಸೆ ಕೊಟ್ಬಿಟ್ಟು ಕರ್ಸ್ಬಿಟ್ಟಿದ್ದೀವಿ ನಾವೆಲ್ಲ ಇವಿ ಅಂತ. ಇಲ್ಲ ಬರಲಿಲ್ಲ. ಆ ನೀನು ಒಪ್ಕೋ, ನಿಂಗೆ ಕಳ್ಸಲ್ಲ. ಆದ್ರೂ ಊರಿಂದ ಬರಲ್ಲ ಅಂತಿದ್ದ. ನಾವು ಹಿಂಸೆ ಕೊಟ್ಟು ಎಲ್ಲ ಇವಿ ಬಾಲ ಬಾಲ ಅಂದ್ಬಿಟ್ಟು ಕರ್ಸಿದ್ದೀವಿ. ಇಲ್ಲಿ ನೋಡಿ, ಮೋಟ್ರು ಹಾಕೊಂಡು ಸೀಟ್ ತೊಳಿಮ ಅಂತ ಬಂದೆ, ಸ್ವಿಚ್ ಆನ್ ಮಾಡಿದೆ, ಯಾವ ಥರ ಡಮ್ ಅಂದ್ಬಿಟ್ಟೈತೆ ನೋಡಿ. ವೈರೇ ಬಸ್ಟ್ ಆಗೋಯ್ತು. ಆಗಿಂದ ಹಾಕೋ ಓಡಾಡ್ತಾ ಇದ್ದೀನಿ ಫಿಕ್ಸ್ ಮಾಡಬೇಕು ಅಂತ. ಫಿಕ್ಸ್ ಮಾಡ್ಬಿಟ್ಟು ರನ್ ಮಾಡಿಬಿಟ್ಟು ಸೀಟ್ ತೊಳಿಬೇಕೀಗ. ಬೇಜಾನ್ ಕೆಲಸ ಐತಿನ್ನ. ನಮ್ಮ ಹುಡುಗರೆಲ್ಲ ಸ್ಕೂಲ್ ಒಳಗೆ ಥ್ರೋಬಾಲ್ ವಾಲಿಬಾಲ್ ಆಡ್ತವ್ರೆ, ನಾನು ಇಲ್ಲಿ ಕೆಲಸ ಮಾಡ್ತಾ ನಿಂತಿದ್ದೀನಿ. ಕೊನೆಗೂ ಹರಸಾಹಸ ಮಾಡಿ ಸ್ವಿಚ್ ಬೋರ್ಡ್ ರೆಡಿ ಮಾಡಿ ತೊಳಿಬೇಕೀಗ. ರೆಡಿ ಮಾಡಿದ್ದೀನಿ ಸ್ವಿಚ್ ಬೋರ್ಡ್, ಡಮ್ ಅಂತಿದೆ. ಇವಾಗ ತೊಳಿಬೇಕು. ಒಂದು ಸಂಚು ಹೊಡೆದೋಗ್ಬಿಟ್ಟಿದೆ, ಆಯ್ತು ಮಾಡಿಬಿಟ್ಟು ಬೇರೆ ತೊಳಿಬೇಕು. ಅದೊಂದು ಹೊಡೆದೋಗ್ಬಿಟ್ಟೈತೆ. ತೊಳ್ದಣ ರೆಡಿ ಮಾಡಿಬಿಡು ಸಾಕಣಪ್ಪ. ಇವಾಗ ರೆಡಿ ಮಾಡಿಬಿಟ್ರೆ ಇದು ನಾನು ಸಾಕಾಗ್ಬಿಟ್ಟೈತೆ ನನಗಂತೂ. ಬೆಳಗ್ಗೆಯಿಂದ ಕೆಲಸ ಮಾಡಿ ಕೆಲಸ ಮಾಡಿ ಸುಸ್ತಾಗ್ಬಿಟ್ಟೈತೆ. ಗಾಯ್ಸ್, ನಮ್ಮಮ್ಮ ಈ ಪಜರ್ ನೀರಿಗೆ ಕೈ ಹಿಡಿದ್ಲು. ಹೆಂಗೈತೆ ಕೈಯೇ? ಆ ಕೊಟ್ಟೆ ಏನನ್ಸತ್ ಕೈಯಾ? ಸರ್ಯಾಗಿ ಪಜರ್ಗೆ ಆಹಾ ನಚ್ ನಚ್ಗಾಗುತ್ತೆ ಕೈ ಮಾತ್ರ. ಕೊನೆಗೂ ಈ ನನ್ನ ಮಕ್ಕಳು ಮೂರು ಜನನು ಜ್ಯೂಸ್ ತರಿಸ್ತೇ ಬಿಡ್ತಾ ಇಲ್ಲ ಗಾಯ್ಸ್.
ಏನ
ಏನ್ ಜೀವ ಜೀವ ಹಿಂಡ್ಬಿಡ್ತಾರೆ ಯಾರು ಸಿಕ್ಬಿಟ್ರೆ ಸಾಕು, ಈ ಬಿಗಿಯಾಗಿ ಹಿಂಡ್ ಹಿಂಡೋದಂದ ಜೀವ ಬಾ.
ಹಿಂಗ್ ನೋಡ್ತಾರೆ ಈಗ. ಈಗ ಏನು ಹಾಕ್ತಾರ ಇಪ್ಪತ್ತು ರೂಪಾಯಿಗೆ ಏನ್ ದೊಡ್ಡ ಏನ್ ಪುಡಂಗ್
ಈ ನನ್ನ ಮಗ ಅವನಲ್ಲ ಇವನು.
ದೊಡ್ಡ
ತಗೊಂತಾನೆ.
ಆಯ್ತು, ನಾನು ಇಪ್ಪ ಐದು ಇಪ್ಪತ್ತು ರೂಪಾಯಿ ನಾ ಕೊಡ್ತೀನಿ, ತಗೋದ್ಯಾ?
ಆಯ್ತು ತಿರುಗಿತಾ ತಿರುಗಿತಾ ನಲ್ವತ್ತು ನಲ್ವತ್ತು ಇಪ್ಪತ್ತು ತಿರುಗಿತಾ ಇದ್ದಾಗೆ ನಲ್ವತ್ತು ಇಪ್ಪತ್ತು ಇಪ್ಪತ್ತು ಎಂಬತ್ತು ರೂಪಾಯಿ ಕೊಟ್ಟಿವಿ.
ಈ ಗಾಯ್ಸ್, ಇವ್ರು ನನ್ನ ಮಕ್ಳು ಏನು ಕೊಟ್ಟಿಲ್ಲ, ವೀಡಿಯೋಗೋಸ್ಕರ ಕೊಟ್ಟಿನಿ ಕೊಟ್ಟಿನಿ ಅಂತ ಅವ್ರು ಅಷ್ಟೇಯ.
ನೋಡ ಫೋನ್ ಪೇ ಇಷ್ಟು ತೋರ್ಸ್ಲಾ
ಹಾಂ, ಫೋನ್ ಪೇ ಎಷ್ಟು
ತರ್ಸ ಇಷ್ಟ
ತೋರ್ಸ ತೋರ್ಸ ನಾಲ್ಕು.
ತೋರ್ಸನೆ? ಹಾಂ ತೋರ್ಸು. ಅದು ನನ್ನ ಮೊನ್ನೆ ದಿವಸ ನಲ್ವತ್ತು ಹಾಕಿದೆ, ಅದು ನನ್ಗೆ ಹಾಕೋನು ಈಗ ವಾಪಸ್ಸು ತಿರ್ಗಾ ಅಲ್ಲೇ ಜ್ಯೂಸು ಜ್ಯೂಸು ಅಂತವನೆ. ಗೈಸ್ ಕೊಡ್ಕೋಸ್ತಾನೆ ನನ್ನ ಮಕ್ಳು ಏನು ಮಾಡಿರ ಜೀವ ಹಿಂಡ್ಬಿಡ್ತಾರೆ. ಹಿಡ್ಕೊ,
ಐದು ರೂಪಾಯಿ ಎಕ್ಸ್ಟ್ರಾ ಕೊಡು.
ಚೇಂಜ್ ಆಯ್ತಾ?
ಯಾವ್ದು ಹೇಳು? ಏನು ಮಾಡ್ತೀರಾ ನನ್ನ
ಗಾಡಿ ಎತ್ಕೊಳ್ಳಿ,
ಬರ್ರು
ಮಕ್ಕಳು?
ಈ ಗಾಡಿ ಎತ್ಕೊಡ
ಇನ್ನೊಬ್ಬ ಬೇಕಂತೆ.
ತಿಗ ತಿಗ ಹುರ್ಕೊಬಿಡ್ತಾರೆ ಕೊಟ್ಟಿಲ್ಲ ಅಂದರೆ.
ಓಲ ಇದು ಗಾಡಿ ಎತ್ಕೋರಿ.
ನಮ್ಮ ಅಪ್ಪಾಜಿ ಕಡೆ ಏರವತ್ತ ನಿಧಾನ ಕೊರ ಸರಿ.
ಸಲ್ಟ ಹಾಕೋಲ್ಲ ಇರ್ಲಿ.
ಈಗ ಗಾಯ್ಸ್ ಕೊನೆಗೂ ನನ್ನ ಮಕ್ಕಳು
ಎಲ್ಲಿ ಎಲ್ಲ
ಏ ನಮ್ ಬೇಕ್ರಿ ನಮ್ ಬೇಕ್ರಿ ಬೆಂಗಳೂರು ಐತಿದ್ದಲ್ಲ ಅಲ್ಲಿಗೆ
ಹಠ ಹಠ ಹಠವಾದಿ ನನ್ನ ಮಕ್ಳು ಇವರೆಲ್ಲ. ಇವರೆಲ್ಲ ಹೆಂಗವ್ರು ನೋಡು, ಈ ಕಳ್ಳ ಕಳ್ಳನ ಮಗ ಇದ್ದಂಗೆ ಅವ್ರೆ. ಕೊನೆಗೂ ಪಾಂಟ ತರ್ಸ್ಕೊಂಡೇ ಬಿಟ್ರು.
ಮತ್ತೆ ರಾಮನಗರ ಒಂದ.
ನಮ್ಮ ಪವನ ಕಾಲೇಜ್ಗೆ ಹೋಗಲ್ಲ ಅಂತ ಅವ್ರ ಅಮ್ಮನ ಜೊತೆ ಯಾವ ಥರ ನಾಟಕ ಆಡ್ತಾನೆ ಗೊತ್ತಾ? ನಮ್ಮ ಫ್ರೆಂಡ್ ತೋರ್ಸ್ತಾನೆ. ಯಾವ ಥರ ಆಡೋಣ ಮಚ್ಚ?
ದೋಸ್ತಾರೆ
ಅಯ್ ತೋರ್ಸ್ರ ಯಾವ ಥರ ಆಡ?
ಅದು ಬತ್ತೆ ಮನೆ ಕೂತ್ಕೊಂಡಿದ್ದ ಬತ್ತೆ ಮನೆ ಒಳಗೆ.
ಗೈಸ್.
ಏನು?
ಅವನು ಒಂದಿನ ನಾವೆಲ್ಲ ಎಲ್ಲರಿಗೂ ರಜೆ ಇತ್ತು, ಅವನು ಇರಲಿಲ್ಲ. ಅವತ್ತು ಅವ್ರ ಅಮ್ಮನ ಜೊತೆ ಏನು ಆ್ಯಕ್ಟಿಂಗು, ಅಮ್ಮಮ್ಮ ಆಯ್ತಲ್ಲ ಕಣಮ್ಮ ತಲೆನೋವು ಆಯ್ತು ಆಯ್ತಲ್ಲ. ಇವ್ನು ಹೋಗಿ ನೋಡ್ಬಿಟ್ಟವನೆ.
ಇವನ್ ಲೈ ಅಲ್ಲ.
ಯಾರೋ ನೀನಾ ನೋಡ್ಬಿಟ್ಟು ಅವ್ನು ಹೋಗಿದ್ದು ನಮ್ಮ ಜೊತೆ ಹೇಳ್ದ.
ಊಟ.
ಅವತ್ತು ಒಳ್ಳೆ ಜೋಕ್ಸು ಮಾತ್ರ ಕಾಮಿಡಿ. ನಮ್ಮ ಹುಡುಗರೆಲ್ಲ ನಾವೆಲ್ಲ ಈಗ ಅಲ್ಲೇ ಊಟಕ್ಕೆ ಹೋಗ್ತಾಯಿದ್ವಿ. ಶಿಷ್ಯಂದ್ರ ನೋಡಿ ಬೇಡ ಅನ್ನೋ ಜ್ಯೂಸ್ ಕೊಟ್ಬಿಟ್ಟು ಹೊಟ್ಟೆ ಬೇರೆ ಹೊಟ್ಟೆ ಬೇರೆ ಸಿಕ್ಕಾಪಟ್ಟೆ ಹಿಡ್ಕೊಬಿಟ್ಟೈತೆ. ಊಟ ಮಾಡ್ಕೊಂಡು ಮನೆ ಹತ್ರ ಹೋಗಿ ತಿರ್ಗಾ ಹಂಚ್ ತೊಳಿಬೇಕು ಸೀಟು ನಾನು ತೊಳ್ಕೊಂಡು ನೋಡೋಣ.
ನಾವು ಮನೆಗೆ.
ಉಂಡು ಕೈ ಸೀರ್ಕೊಂಡು ನಮ್ಮ ಗ್ಯಾಂಗ್ ಎಲ್ಲ ಆರೆ ಹೊಲ್ಟು.
ಎಂಟು ಮರಿ ಬಾಡ ತಿಂದ್ಬಿಟ್ಟು ತೆಗೆದ್ಕೊಂಡಿ ಕೈ ಸೀಟ್ಕ ಕಡ್ದಲ್ಲ ನಿನ್ ಕುಂಡಿ ಮೇಲೆ ಕುರ ಹೇಳ ಹೋಗ್ ಹಡಗಿಸ್ಕ ಹೋಗು.
ಅಷ್ಟೇ
ಉಂಡ ತಿಂದ ಹೋದ. ಅಲ್ಲಿ ಏನು ಒಂದ್ ಎಲೆ ಕೊಟ್ಟಿಲ್ಲ, ಒಂದ್ ಎಲೆ ಒಂದ್ ಎಲೆ ಕೊಟ್ಟಿಲ್ಲ, ಒಂದ್ ಬಾಟ್ಲು ನೀರ್ ಕೊಟ್ಟಿಲ್ಲ.
ಅಷ್ಟೇ ನಮ್ದು. ಏಯ್ ಎಲೆ ಏ ಒಂದೇ ಒಂದೇ ಎಲೆ ಮಾತ್ರ ಕೊಟ್ಟೆ ಅಷ್ಟೇ ನಾನು.
ಉಂಡ್ಬಿಟ್ಟು ತಿನ್ಬಿಟ್ಟು ಅಲ್ಲ, ಬೇರೆ ಬೇರೆ ಊರ್ ನೆಂಟ್ರು ಬಂದಿರೋ ತರ ಉಂಡ್ಬಿಟ್ಟು ತಿನ್ಬಿಟ್ಟು ತಿರ್ಗಾಡೋದು. ತಿನ್ನೋದ್ ಕೊಟ್ಟಿದ್ದೇನೂ ಇಲ್ಲ. ತಿನ್ಕ ತಿಂದ ಉಂಡ ಹೋದ.
ಜೀವನದಲ್ಲಿ ಅಚ್ಚಕಡೆ ಉಣ್ಕೊಂಡ್ ಪಣ್ಕೊಂಡ್ ತಿನ್ಕೊಂಡ್ ಚೆನ್ನಾಗಿರ್ಬೇಕಷ್ಟೇ, ಯಾವ ಟೆನ್ಷನ್ ತಗೋಬಾರ್ದು ಜಾಸ್ತಿ ಅಲ್ವಾ? ಅಷ್ಟೇ
ಅಷ್ಟೇ.
ಔಟ್ಫಿಟ್ ಚೇಂಜ್. ಇವಾಗ ಸೀಟ್ ತೊಳಿಕೋಬೇಕೆಲ್ಲ ಔಟ್ಫಿಟ್ ಚೇಂಜ್ ಆಗಿದೆ. ಬನ್ನಿ ನೋಡಿ, ನನ್ನ ಜೊತೆ ಬಾ ಅಂದರೆ ಐಸ್ ಕ್ರೀಮ್ ಕೊಡ್ಸು, ಇಲ್ಲ ಬರೋದಿಲ್ಲ ಅಂದ್ಬಿಟ್ಟು ಇವನೊಬ್ಬ ಬರ್ತಾನೆ, ಇವನು ಬರ್ತಾವನೆ, ಆದರೆ ಅವ್ನ ಮಾಮನ ಮನೆಗೆ ಹೋಯ್ತಾನೆ. ಬರ್ದೆ ನನ್ನ ಮಕ್ಳು ನೋಡಿ ಹೆಂಗೆ ಕೂತವ್ರೆ. ಅವ್ರ ಕೆಲಸ ಬೇಕಾಗ್ತದೆ, ಅವಾಗ ಮಾತ್ರ ನನ್ನ ಹತ್ರ ಬರ್ತಾರೆ. ಐಸ್ ಕ್ರೀಮು, ಈ ತಿಂಡಿ ಗಿಂಡಿ ಜ್ಯೂಸು ಬೇಕಾದಾಗ ಮಾತ್ರ ನನ್ನ ಹತ್ರ ಬರ್ತಾನೆ. ಏನಮ್ಮ ಫೋನ್ ಮಾಡ್ಕೊಡ್ಬಲ್ಲ, ಅವಾಗ ಮಾತ್ರ ನನ್ನ ಹತ್ರ ಬರ್ತಾರೆ, ಮಚ್ಚ ಕೊಡಿಸ್ತಾ ಕೊಡಿಸ್ತಾ ಅಂತ. ಇವಾಗ ನನ್ನ ಮಕ್ಳು ಕೊಡ್ಸಾರ ಅಂದರೆ ಸಾಕು, ಬರೋದೇ ಇಲ್ಲ ನನ್ನ ಜೊತೆ. ಇಂಥ ನನ್ನ ಮಕ್ಕಳು ನನ್ನ ಫ್ರೆಂಡು. ಗೈಸ್, ಪೈಪ್ ತೆಗೆದ್ಬಿಟ್ಟು ವಾಟರ್ ಪ್ರೆಷರ್ ಪೈಪ ತೆಗ್ದ್ಬಿಟ್ಟು ಫುಲ್ಲಲ್ಲಿ ಹಾಕೋಕೆ ಹೋಗಿ ಬಟ್ಟೆ ತ್ಯಾವಾಗೈತೆ ಅಲ್ಲಿ. ಇಲ್ಲ ಇಲ್ಲ ಕರಿಯ ಇಲ್ಲಿ ನಮ್ಮ ಬಾದ ಫುಲ್ಲೆಲ್ಲ ತ್ಯಾವ ಮಾಡ್ಬಿಟ್ಟು ಅಲ್ಲಿ ಅಲ್ಲ ನಿಂತವನೆ. ಫುಲ್ಲೆಲ್ಲ ತ್ಯಾವ ಹೋಗೈತೆ ಗೈಸ್, ಫುಲ್ ಬಟ್ಟೆ ಇಲ್ಲ. ಅವನು ಎತ್ತುತ್ತಿ ಇಲ್ಲಿ ಇವನು ಬಾಟ್ಲ ಕೈಲಿ ಹಿಡ್ಕೊಬಿಟ್ಟಾರ್ತವನೆ. ಆಲೆ ಬಟ್ಟೆನೂ ಚೇಂಜ್ ಮಾಡ್ಕೊ ಬಂದ್ಬಿಟ್ಟ ಹೋಗಿದ್ದು. ಆ ನನ್ನ ಮಗ ಅಲ್ಲಿ ನಿಂತವನು ದೂರದಲ್ಲಿ, ಎಲ್ಲಿ ನೀರು ಹೊಡ್ತೀಯ ತ್ಯಾವ ಮಾಡ್ಬಿಡ್ತಾನೆ ಅಂತ ಬಾಟಲ್ ಹಿಡ್ಕೊಂಡು ನಿಂತವನೆ ನೀರು. ಏಯ್ ಬಾರ ಗಂಡ್ಸಾಗಿರ್ ಬಾರಲೇ, ನಮ್ ಕರಿನ್ ಮುಟ್ಟಲೇ.
ಎಲ್ಲ ಸಮಯದಲ್ಲಿ ಹೆಣ್ಣಿಗರಾಗಿರ್ಬೇಡ, ಸ್ವಲ್ಪ ಗಂಡಸ್ತನ ತೋರ್ಸು.
ರಾಕಿ ಬಾಯ್.
ಏ ಇವ್ನ ಯಾವನ ಸೆಡೆ ನನ್ ಮಗ.
ತಾನೇ ತಾನೇ ತಂದಾನೆ ತಾನೇ ತಾನೇ ತನ್ನಾನೆ ತಾನೇ.
ಇವನ್ಕ ದುಡ್ಡು ಕೊಡೋ ನನ್ನ ಮಕ್ಕಳವ್ರೆ, ಅವ್ರ ಹೆಂಡ್ರು ಮಕ್ಳು ತಣ್ಣಗ ಇರ್ಲಿ. ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಇಷ್ಟೊತ್ತಿಗಿಂತ ಆಟ ಆಡದೆ ಹೋಗಿದ್ದಿದ್ರೆ ಇವತ್ತು ಮೋಟ್ರ್ ಉಳಿತಿತ್ತು ಗೈಸ್. ಮೋಟ್ರ್ ಇಲ್ಲಿ ಮೋಟ್ರೇ ಸುಟ್ಟೋಯ್ತು. ನಮ್ಮ ಹಣೆ ಬರನೇ ಸರಿ ಇಲ್ಲ. ನಮ್ಮ ಅಪ್ಪಾಜಿ ಬಾಯಿಗೆ ಬಂದು ಉಗಿತಾ ಬಿದ್ದ ನಮ್ಮೆಲ್ಲರಿಗೂ ಸೇರಿಸ್ಕೊಂಡು ಥೂ ಥೂ ಅಂತ ಕಾಯಿ ಕಾಯಿ ಸುಟ್ಟೋಗ್ಬಿಟ್ಟೈತೆ. ಈಗ ಇನ್ನೊಂದೆರಡು ಸೀಟ್ ಇದ್ದ ಸೀಟ್ ತೊಳಿಬೇಕಿತ್ತು. ಮೋಟ್ರು ಉಸ್ಟ್ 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 ಆಗ್ಬಿಟ್ಟದೆ. ಈಗ ನನ್ನ ಮಕ್ಳು ಸವಾಸ ಮಾಡಿದ್ರೆ ಇನ್ನೇನದು?
ಇವನೇ
ನಮ್ಮ ಮಕ್ಳ ಜೊತೆ ಆಟ ಆಡ್ಕೊಂಡು ಎಲ್ಲ ಹೋಯ್ತು, ಹಾಳಾಯ್ತು.
ನಾನು ನಮ್ಮ ಶಿಷ್ಯ ಇಬ್ಬರೂ ನಮ್ಮೂರ ಬೆಟ್ಟದ ಹತ್ರ ಬಂದು ಒಳ್ಳೆ ಗಾಳಿ ಪಡ್ತಾ, ಏನು ಕೇಳ್ತೀರಾ, ಒಳ್ಳೆ ಆ ಗಾಳಿಗೂ ಅದಕ್ಕೂ ಮಸ್ತಾಗೈತೆ. ಆದರೆ ನಿಮ್ಗೊಂದು ಕೆರೆ ವ್ಯೂ ತೋರಿಸ್ತೀನಿ ನೋಡಿ.
ಕಾಯ್ತಾ ಇದ್ದೇನೆ ನೋಡಿ ನಮ್ಮ ಕೆರೆ ವ್ಯೂ, ನಮ್ಮ ಕೆರೆ ವ್ಯೂ ನೋಡಿ ಗೈಸ್, ಯಾವ ಥರ ಐತೆ. ಮಸ್ತ್.